ತಂದೆ ಹಾಕಿದ ನೂತನ ಪಟ್ಟಣ ನಿರ್ಮಾಣದ ಬುನಾದಿಯ ಮೇಲೆ ಒಂದು ಅತ್ಯಂತ ಸುಂದರವಾದ ಭಾಗ್ಯನಗರವನ್ನು ನಿರ್ಮಿಸಿದ ಆತ ಯಾರು? ಸೌಂದರ್ಯ ಪ್ರದೇಶಕ್ಕೆ ಇಟ್ಟ ಹೆಸರಿನಂತಿದ್ದ ಆ ಪಟ್ಟಣಕ್ಕೆ ಆತನ ಪ್ರೇಯಸಿ ಹೆಸರನ್ನು ಇಟ್ಟುಕೊಂಡ ಆ ರಾಜ ಯಾರು? ಭಾಗ್ಮತಿ ಎಂಬ ಬಂಜಾರ ಸ್ತ್ರೀಯನ್ನು ಪ್ರೀತಿಸಿ ವಿವಾಹವಾಗಿ ನಂತರ ಆಕೆಯ ಹೆಸರಿನ ಮೇಲೆ ಒಂದು ನಗರವನ್ನು ನಿರ್ಮಿಸಿದ ಆತ ಇಷ್ಟಕ್ಕೂ ಯಾರು? ಆಕೆಯ ಹೆಸರಿನ ಮೇಲೆ ನಿರ್ಮಿಸಿದ ಪಟ್ಟಣ ಯಾವುದು ಎಂಬುದನ್ನ ನಾವೀಗ ತಿಳಿಯೋಣ. ಸುಮಾರು ನಾನ್ನೂರು ವರ್ಷಗಳಿಂದ ತೆಲಂಗಾಣ ಪ್ರಾಂತ್ಯದಲ್ಲಿ ಇರುವ ಏಕೈಕ ದೊಡ್ಡ ಪಟ್ಟಣ. ಕುತುಬ್ ಶಾಹಿಗಳ ರಾಜ್ಯಕ್ಕೆ ಮೊದಲ ರಾಜಧಾನಿ ಗೋಲ್ಕೊಂಡ ನಗರ. ಈ ಗೋಲ್ಕೊಂಡ ಕೋಟೆ ಕಾಕತೀಯರ ಕಾಲದಲ್ಲಿ ಕ್ರಿಸ್ತಶಕ ಸಾವಿರದ ನೂರ ನಲವತ್ಮೂರರಲ್ಲಿ ನಿರ್ಮಿಸಲ್ಪಟ್ಟಿದೆ. ಊರುಗಲ್ಲನ್ನು ಆಳಿದ ಪ್ರಭು ಕೃಷ್ಣದೇವ್ ಇದನ್ನು ಕ್ರಿಸ್ತಶಕ ಸಾವಿರದ ಮುನ್ನೂರ ಅರವತ್ಮೂರರಲ್ಲಿ ಬಹುಮನಿ ಸುಲ್ತಾನ್ ಮೊದಲನೇ ಮಹಮ್ಮದ್ ಶಾಗೆ ಒಪ್ಪಿಸಿದರು. ಕಾಲಕ್ರಮೇಣವಾಗಿ ಅಂದಿನ ಬಹುಮನಿ ಸುಲ್ತಾನ್ ಮಹಮ್ಮದ್ ಶಾ ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತಾರರಲ್ಲಿ ಸುಲ್ತಾನ್ ಕುಲಿ ಕುತುಬ್ ಉಲ್ ಮುಲ್ಕ್ನನ್ನು ಗೋಲ್ಕೊಂಡಾದ ತರಫ್ದಾರನನ್ನಾಗಿ ನೇಮಿಸಿದನು. ಬಹುಮನಿ ಸಾಮ್ರಾಜ್ಯ ಪತನವಾಗುತ್ತಿದ್ದ ಕಾಲದಲ್ಲಿ ಸುಲ್ತಾನ್ ಕುಲಿ ಕುತುಬ್ ಶಾ ಕ್ರಿಸ್ತಶಕ ಸಾವಿರದ ಏಳ್ನೂರ ಹದಿನೆಂಟರಲ್ಲಿ ಸ್ವತಂತ್ರ ರಾಜನಾಗಿ ಗೋಲ್ಕೊಂಡವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆ ಪ್ರಾಂತ್ಯಕ್ಕೆ ಪಟ್ಟಾಭಿಷಕ್ತಿಯಾದನು. ನಂತರ ಇಬ್ರಾಹಿಂ ಕುತುಬ್ ಶಾ ಕಾಲದಲ್ಲಿ ಗೋಲ್ಕೊಂಡ ನಗರದ ಜನಸಂಖ್ಯೆ ಬೆಳೆದು ಹೋಯಿತು. ನೀರಿನ ವ್ಯವಸ್ಥೆ ಸಕ್ರಿಯವಾಗಿ ಇಲ್ಲದೆ ಸಾಂಕ್ರಾಮಿಕ ರೋಗಗಳು ಹರಡಿದವು. ಪಟ್ಟಣವನ್ನು ವಿಸ್ತೃತಿಗೊಳಿಸಲು ಆತ ಮೂಸಿ ನದಿಯ ಮೇಲೆ ಪುರಾಣ ಪೂಲನ್ನು ನಿರ್ಮಿಸಿದನು. ಹಾಗೆ ಹೊಸ ಪಟ್ಟಣದ ನಿರ್ಮಾಣಕ್ಕೆ ಬುನಾದಿಯನ್ನು ಹಾಕಿದನು. ನಂತರ ಇಬ್ರಾಹಿಂ ಕುತುಬ್ ಶಾ ಮರಣದ ನಂತರ ಆತನ ಮಗ ಕುಲಿ ಕುತುಬ್ ಶಾ ನೂತನ ಪಟ್ಟಣ ನಿರ್ಮಾಣಕ್ಕಾಗಿ ಒಂದು ಬೃಹತ್ ಪ್ರಣಾಳಿಕೆಯನ್ನು ಸಿದ್ಧಪಡಿಸಿ ಆ ಪ್ರಾಂತ್ಯಕ್ಕೆ ಮೂಸಿ ನದಿ ಕಡಲಿನಲ್ಲಿ ಒಂದು ಹೊಸ ಪಟ್ಟಣವನ್ನು ನಿರ್ಮಿಸಿದನು. ಆ ನೂತನ ನಗರವೇ ಭಾಗ್ಯನಗರ ಆಗಿ ಹೈದರಾಬಾದ್ ಆಗಿ ಹೆಸರು ಗಳಿಸಿತು. ಮೂಸಿ ನದಿ ಕಡಲಿನಲ್ಲಿ ಉದ್ಭವಿಸಿದ ಈ ಸುಂದರ ನಗರವನ್ನು ಕುಲಿ ಕುತುಬ್ ಶಾ ಆತನ ಪ್ರೇಯಸಿ ಭಾಗ್ಮತಿ ಅಂದರೆ ಭಾಗ್ಯಮತಿ, ಹೀಗಾಗಿ ಭಾಗ್ನಗರನ್ನು ಭಾಗ್ಯನಗರ ಎಂದು ಕರೆದನು. ಭಾಗ್ಮತಿ ಕುಲಿ ಕುತುಬ್ ಶಾ ಜನರಲ್ಲಿ ಸೇರಿದ ನಂತರ ಭಾಗ್ಯನಗರ ಹೈದರಾಬಾದ್ ಆಯಿತು. ಪ್ರಪಂಚದ ಪ್ರಸಿದ್ಧ ಸುಂದರ ನಿರ್ಮಾಣಗಳಲ್ಲಿ ಹೈದರಾಬಾದಿನ ಚಾರ್ಮಿನಾರ್ ಒಂದು. ನಾಲ್ಕು ಗೋಪುರಗಳಿಂದ ಕೂಡಿದ ಅಂದವಾದ ಚಾರ್ಮಿನಾರ್ ಕ್ರಿಸ್ತಶಕ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ನಿರ್ಮಿಸಲಾಯಿತು. ಚಾರ್ಮಿನಾರ್ಗೆ ನಾಲ್ಕು ಕಡೆಗಳಲ್ಲಿ ರಸ್ತೆಗಳನ್ನು ನಿರ್ಮಿಸಿದ್ದಾರೆ. ಈ ವಿಸ್ತಾರವಾದ ದಾರಿಗಳಿಗೆ ಎರಡು ಬದಿಗಳಲ್ಲಿ ಹದಿನಾಲ್ಕು ಸಾವಿರ ಅಂಗಡಿಗಳು, ಮದರಸಾಗಳು, ಮಸೀದಿಗಳು, ಕಾರವಾನ್ ಸರಾಯುಗಳು ನಿರ್ಮಿತವಾದವು. ನೂತನ ನಗರಕ್ಕೆ ಮತ್ತಷ್ಟು ಶಿರೋಮಣಿಯಾಗಿರಲು ಕೇಂದ್ರ ಸ್ಥಳದಲ್ಲಿ ಚಾರ್ಮಿನಾರ್ ನಿರ್ಮಿಸಿದರು. ಆ ಕಾಲದಲ್ಲಿ ಹೈದರಾಬಾದ್ನಲ್ಲಿ ಪ್ಲೇಗ್ ರೋಗ ಬಂದಿತ್ತೆಂದು ಅದನ್ನು ತಡೆಗಟ್ಟಲು ಪ್ರಭು ಅಲ್ಲಾಗೆ ನೇಮಿಸಿದಾಗ ಅದು ನಿಯಂತ್ರಣವಾದಾಗಲೇ ಆ ಜ್ಞಾಪಕಾರ್ಥವಾಗಿ ಅದ್ಭುತ ಕಟ್ಟಡ ಚಾರ್ಮಿನಾರ್ ಅನ್ನು ನಿರ್ಮಿಸಿದರೆಂಬ ಪ್ರತೀತಿ.
ಅಸಲು ಕುತುಬ್ ಶಾಹಿ ವಂಶದ ಬಗ್ಗೆ ನಾವೀಗ ತಿಳಿಯೋಣ. ಕುತುಬ್ ಶಾಹಿ ವಂಶ ದಕ್ಷಿಣ ಭಾರತ ದೇಶದ ಗೋಲ್ಕೊಂಡ ರಾಜ್ಯವನ್ನು ಆಳಿದ ಒಂದು ವಂಶ. ಈ ವಂಶಸ್ಥರು ಅರ್ಮೇನಿಯಾ ಪ್ರಾಂತ್ಯದ ತುರಕ್ಮೇನ್ ಬಳಗಕ್ಕೆ ಸೇರಿದ ಸಿಯಾ ಮುಸ್ಲಿಮರು. ಕುತುಬ್ ಶಾಹಿ ವಂಶದ ಸ್ಥಾಪಕ ಸುಲ್ತಾನ್ ಕುಲಿ ಕುತುಬುಲ್ ಮುಲ್ಕ್ ಹದಿನಾರನೇ ಶತಮಾನದ ಆರಂಭದಲ್ಲಿ ಹಲವು ಸ್ನೇಹಿತರು ಹಾಗೂ ಬಂಧುಗಳೊಂದಿಗೆ ಜೊತೆಗೂಡಿ ದಿಲ್ಲಿಗೆ ವಲಸೆ ಬಂದನು. ನಂತರ ದಕ್ಷಿಣದ ದಕ್ಕನ್ ಮರುಭೂಮಿಗೆ ಬಂದು ಬಹುಮನಿ ಸುಲ್ತಾನ ಮಹಮ್ಮದ್ ಶಾ ಆಶ್ರಯದಲ್ಲಿ ಕಾರ್ಯನಿರ್ವಹಿಸಿದನು. ಆತ ಗೋಲ್ಕೊಂಡವನ್ನು ಜಯಿಸಿ ತೆಲಂಗಾಣ ರಾಜ್ಯಕ್ಕೆ ಅಧಿಪತಿಯಾದನು. ಈ ಕುತುಬ್ ಶಾಹಿ ವಂಶ ತೆಲುಗು ಪ್ರಜೆಯನ್ನು ಆಳಿದ ಪ್ರಥಮ ಮುಸ್ಲಿಂ ವಂಶ. ಈ ವಂಶಕ್ಕೆ ಸೇರಿದ ಎಂಟು ಜನ ರಾಜರುಗಳಲ್ಲಿ ಮಹಮ್ಮದ್ ಕುಲಿ ಕುತುಬ್ ಶಾ ಐದನೆಯವ. ಮಹಮ್ಮದ್ ಕುಲಿ ಕುತುಬ್ ಶಾ ಬಗ್ಗೆ ಇದೀಗ ನಾವು ತಿಳಿಯೋಣ. ಮಹಮ್ಮದ್ ಕುಲಿ ಕುತುಬ್ ಶಾ ಕುತುಬ್ ಶಾಹಿ ವಂಶದ ಐದನೇ ಸುಲ್ತಾನ. ಈತ ಹೈದರಾಬಾದ್ ನಗರವನ್ನು ಸ್ಥಾಪಿಸಿದನು. ಚಾರ್ಮಿನಾರನ್ನು ಸಹ ಕಟ್ಟಿಸಿದನು. ಮಹಮ್ಮದ್ ಕುಲಿ ಕುತುಬ್ ಶಾ ಅರಬಿಕ್ ಭಾಷೆ, ಪರ್ಷಿಯನ್ ಭಾಷೆ, ಉರ್ದು ಭಾಷೆ ಮತ್ತು ತೆಲುಗು ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದನು. ಈತ ಉರ್ದು ಮತ್ತು ತೆಲುಗು ಭಾಷೆಗಳಲ್ಲಿ ಕವಿತೆಗಳನ್ನು ಬರೆದನು. ಉರ್ದು ಸಾಹಿತ್ಯ ಜಗತ್ತಿನಲ್ಲಿ ದೀವಾನ್ನನ್ನು ಒಳಗೊಂಡ ಮೊದಲ ಸುಲ್ತಾನ. ಈತನ ದೀವಾನ್ ಹೆಸರು ಕುಲಾಯಿತ್ಯೆ ಕುತುಬ್ ಶಾಹಿ. ಈತ ತೆಲುಗು ರಚನೆಗಳು ಮತ್ತು ಕವಿತೆಗಳನ್ನು ಬರೆದನು. ದುರಾದೃಷ್ಟವತ್ ಈತನ ತೆಲುಗು ಪದ್ಯಗಳ್ಯಾವುವೂ ಸಂಗ್ರಹಣೆಯಲ್ಲಿಲ್ಲ. ಕುತುಬ್ ಶಾ ಸತಿ ಆದಂತಹ ಬಾಗ್ಮತಿ ಬಗ್ಗೆ ನಾವೀಗ ತಿಳಿಯೋಣ. ಮಹಮ್ಮದ್ ಕುಲಿ ಕುತುಬ್ ಶಾ ಬಾಗ್ಮತಿ ಎಂಬ ಬಂಜಾರ ಸ್ತ್ರೀಯನ್ನು ಪ್ರೀತಿಸಿ ಮದುವೆಯಾದನು. ಆನಂತರ ಆಕೆಯ ಹೆಸರಿನಲ್ಲಿಯೇ ಬಾಗ್ನಗರ್ ಎಂದು ಹೆಸರು ಸಹ ಇಟ್ಟನು. ಮದುವೆಯ ನಂತರ ಬಾಗ್ಮತಿ ಇಸ್ಲಾಂ ಮತಕ್ಕೆ ಸ್ವೀಕರಿಸಿದರು. ತಮ್ಮ ಹೆಸರು ಹೈದರಾ ಮಹಲ್ ಎಂದು ಬದಲಾಯಿಸಿಕೊಳ್ಳುತ್ತಾರೆ. ಅದನ್ನು ಅನುಸರಿಸಿ ಭಾಗ್ಯನಗರ ಸಹ ಹೈದರಾಬಾದ್ ಆಗಿ ಹೆಸರನ್ನು ರೂಪಾಂತರಗೊಂಡಿತು. ಕುಲುಕ್ ಕುತುಬ್ ಶಾಹಿ ಬಾಗ್ಮತಿಯೊಂದಿಗೆ ಸಾವಿರದ ಐನೂರ ಎಂಬತ್ತೊಂಬತ್ತರಲ್ಲಿ ಮದುವೆಯಾಯಿತು. ಆ ನಂತರ ಆತನ ಮರಣದವರೆಗೂ ಅಂದರೆ ಸಾವಿರದ ಆರುನೂರ ಹನ್ನೊಂದರವರೆಗೂ ಕುತುಬ್ ಶಾ ಬಾಗ್ಮತಿಯೊಂದಿಗೆ ಇದ್ದನು. ಕುತುಬ್ ಶಾ ಮರಣದ ನಂತರ ಅದೇ ವರ್ಷದಲ್ಲಿಯೇ ಬಾಗ್ಮತಿ ಸಹ ಮೃತಪಟ್ಟರು. ಆ ನಂತರ ಗೋಲ್ಕೊಂಡವನ್ನು ಸತತವಾಗಿ ಸುಲ್ತಾನ ಮಹಮ್ಮದ್ ಕುತುಬ್ ಶಾ ಮತ್ತು ಅಬ್ದುಲ್ಲಾ ಕುತುಬ್ ಶಾ ಅವರು ಆಳಿದರು. ಇವರೊಂದಿಗೆ ಕೊನೆಯದಾಗಿ ಅಬ್ದುಲ್ ಅಜರ್ ಕುತುಬ್ ಶಾ ಆಳಿದನು. ಗೋಲ್ಕೊಂಡ ಪತನ ಹೇಗೆ ನಡೆಯಿತು ಎಂದು ನಾವೀಗ ತಿಳಿದುಕೊಳ್ಳೋಣ. ಆನೀಶಗಿಂತ ಮೊದಲು ಚಕ್ರವರ್ತಿಯಾಗಿದ್ದ ತಾನಿಶಾ ಅವರ ಮಾವ ಅಬ್ದುಲ್ ಕುತುಬ್ ಶಾನನ್ನು ದಕ್ಕನಿನಲ್ಲಿ ಮೊಘಲ್ ಸೇನಾ ಅಧಿಕಾರಿಯಾಗಿದ್ದ ಔರಂಗಜೇಬ್ ಸೋಲಿಸಿ ಮೊಘಲ್ ಚಕ್ರವರ್ತಿ ಶಹಜಹಾನ್ ಅವರ ಸಾರ್ವಭೌಮತ್ವವನ್ನು ಅಂಗೀಕರಿಸಿ ಕಪ್ಪ ಪಾವತಿಸುವ ರೀತಿಯನ್ನು ಒಪ್ಪಂದವಾಗಿ ಮಾಡಿದನು. ಮೊಘಲರ ದಂಡಯಾತ್ರೆಯಿಂದ ಗೋಲ್ಕೊಂಡವನ್ನು ರಕ್ಷಿಸಲು ಮಹಾರಾಷ್ಟ್ರದ ನಾಯಕನಾದ ಶಿವಾಜಿಯೊಂದಿಗೆ ಅಬ್ದುಲ್ ಅಜರ್ ಮಿತ್ರತ್ವವನ್ನು ಬೆಳೆಸಿಕೊಂಡನು. ಸಾವಿರದ ಆರುನೂರ ಎಂಬತ್ತರಲ್ಲಿ ಶಿವಾಜಿ ಮರಣದ ನಂತರ ಸಾವಿರದ ಆರುನೂರ ಎಂಬತ್ತೈದರಲ್ಲಿ ಔರಂಗಜೇಬ್ ತನ್ನ ಕುಮಾರನಾದ ಶಾ ಆಲಂ ನಾಯಕತ್ವದಲ್ಲಿ ಗೋಲ್ಕೊಂಡ ಮೇಲೆ ದಂಡಯಾತ್ರೆ ಮಾಡಿದನು. ಪ್ರಾರಂಭದಲ್ಲಿ ಗೋಲ್ಕೊಂಡಗೆ ವಿಜಯ ಲಭಿಸಿದರೂ ಅಂತ್ಯದ ವೇಳೆಗೆ ಕೆಲವು ಸೇನಾಧಿಕಾರಿಗಳ ವಂಚನೆಯಿಂದ ಗೋಲ್ಕೊಂಡ ಸೈನ್ಯಗಳು ಸೋತು ಹೋದವು. ಪರ್ಯಾಯವಾಗಿ ಅಬ್ದುಲ್ ಅಜರ್ ಮೊಘಲ್ರೊಂದಿಗೆ ಒಪ್ಪಿಗೆ ಮಾಡಿಕೊಂಡನು. ಒಪ್ಪಂದದ ಷರತ್ತುಗಳ ಪ್ರಕಾರ ಅಬ್ದುಲ್ ಅಜರ್ ಕಪ್ಪ ಕಾಣಿಕೆಯಾಗಿ ಕೋಟಿ ರೂಪಾಯಿಗಳನ್ನು ತೆರಿಗೆ ಸಲ್ಲಿಸಬೇಕಾಗಿತ್ತು. ವರ್ಷಕ್ಕೆ ಎರಡು ಲಕ್ಷ ತೆರಿಗೆ ಕಪ್ಪವಾಗಿ ಸಲ್ಲಿಸಬೇಕು. ಅಷ್ಟೇ ಅಲ್ಲ, ಅಕ್ಕಣ್ಣ ಮತ್ತು ಮಾದಣ್ಣ ಅವರನ್ನು ಕೆಲಸದಿಂದ ತೆಗೆಯಬೇಕು. ಮೊಘಲ್ ಸೈನ್ಯ ವಿಸ್ತಾರವಾದ ನಂತರ ಅಕ್ಕಣ್ಣ ಮತ್ತು ಮಾದಣ್ಣ ಅವರನ್ನು ಹೊರದೂಗಲು ಅಬ್ದುಲ್ ಅಜರ್ ಉಪಾಯ ಮಾಡಿದನು. ಔರಂಗಜೇಬ್ ಕೋಪಕ್ಕೆ ಇವರೇ ಕಾರಣರೆಂದು ಭಾವಿಸಿದ ಕೆಲವರು ಮುಸ್ಲಿಂ ಸರ್ದಾರರು ಅಂತಃಪುರದ ಸ್ತ್ರೀಯರ ಪ್ರೋತ್ಸಾಹದಿಂದ ಶೇಖ್ ಮಿನ್ಹಾಜ್ ನಾಯಕತ್ವದಲ್ಲಿ ಅಕ್ಕಣ್ಣ ಮಾದಣ್ಣ ಕೊಲೆಗೆ ಸಂಚು ಹಾಕಿದರು. ಸಾವಿರದ ಆರುನೂರ ಎಂಬತ್ತಾರು ಮಾರ್ಚ್ ಇಪ್ಪತ್ನಾಲ್ಕರಂದು ರಾತ್ರಿ ವೇಳೆ ಸುಲ್ತಾನರೊಂದಿಗೆ ಸಂಪರ್ಕಿಸಿ ಮನೆಗೆ ಹೊರಡುತ್ತಿರುವವರನ್ನು ಗೋಲ್ಕೊಂಡದ ನಡು ರಸ್ತೆಯಲ್ಲಿ ಕೊಲೆಗೈದರು. ಸಾವಿರದ ಆರುನೂರ ಎಂಬತ್ಮೂರು ಪ್ರಾಂತ್ಯದಲ್ಲಿ ಅಬ್ದುಲ್ ಅಜರ್ ಮೊಘಲ್ ಚಕ್ರವರ್ತಿಗಳಿಗೆ ಕಟ್ಟಬೇಕಾದ ತೆರಿಗೆಗಳನ್ನು ಸಕಾಲದಲ್ಲಿ ಸಲ್ಲಿಸಲಿಲ್ಲ. ಇದರ ಪರಿಣಾಮವಾಗಿ ಗೋಲ್ಕೊಂಡದ ಮೇಲೆ ಅಸ್ತಿತ್ವ ಗಳಿಸಲು ಬಿಜಾಪುರ ಆಕ್ರಮಣದ ನಂತರ ಔರಂಗಜೇಬ್ ಸ್ವತಃ ಸಾವಿರದ ಆರುನೂರ ಎಂಬತ್ತೇಳು ಫೆಬ್ರವರಿ ಇಪ್ಪತ್ತೇಳರಂದು ದಂಡಯಾತ್ರೆ ಮಾಡಿದನು. ತಾನಿಶಾ ಗೋಲ್ಕೊಂಡ ಕೋಟೆಯ ಮೇಲೆ ಔರಂಗಜೇಬ್ ದಾಳಿಯನ್ನು ಎಂಟು ತಿಂಗಳ ಕಾಲ ನಡೆಸಿದನು. ಆದರೆ ಸಾವಿರದ ಆರುನೂರ ಎಂಬತ್ತೇಳು ಅಕ್ಟೋಬರ್ ಮೂರರಂದು ಔರಂಗಜೇಬ್ ಲಂಚವನ್ನು ನೀಡಿ ಕೋಟೆಯ ಗುಪ್ತದ್ವಾರಗಳನ್ನು ತೆಗೆಸಿ ಗೋಲ್ಕೊಂಡ ಕೋಟೆಯನ್ನು ವಶಪಡಿಸಿಕೊಂಡನು. ತಾನಿಶನನ್ನು ಬಂದಿಯಾಗಿ ಕರೆದುಕೊಂಡು ಹೋಗಿ ದೌಲತಾಬಾದ್ ಕೋಟೆಯಲ್ಲಿ ಹದಿಮೂರು ವರ್ಷಗಳು, ಅಂದರೆ ಆತನ ಮರಣದವರೆಗೂ ಬಂಧಿಸಿದನು. ತಾನಿಶಾ ಸೋಲಿನಿಂದಾಗಿ ಗೋಲ್ಕೊಂಡ ಕುತುಬ್ ಶಾಹಿ ವಂಶ ಅಂತ್ಯಗೊಂಡಿತು. ದಕ್ಕನಿನಲ್ಲಿ ಮೊಘಲರ ಆಧಾರದಲ್ಲಿ ನಿಜಾಂ ಆಳ್ವಿಕೆ ಕ್ರಿಸ್ತಶಕ ಸಾವಿರದ ಏಳುನೂರ ಒಂದರಲ್ಲಿ ಪ್ರಾರಂಭವಾಯಿತು. ಅತಿ ಸುಂದರವಾಗಿ ನಿರ್ಮಿಸಲಾದ ಆ ಪಟ್ಟಣವೇ ಹೈದರಾಬಾದ್.